ಈ pushpa ಯಾರೂ ಇಲ್ಲ ರಿಯಲ್ ಲೈಫಲ್ಲಿ. ಆ Flower ಇದ್ದಾರೆ ಅವರು, Fire wire ಯಾರೂ ಇಲ್ಲ ಇಲ್ಲಿ. ಅಜ್ಜಿ ವಗೇರ ಇದ್ದಾರೆ, ಅವ್ರಿಗೆ ಮಾತಾಡೋಕ್ಕೆ ಆಗಲ್ಲ. ಅವ್ರಿಗೆ ನಾವು ಊರಲ್ಲಿ ಹೋಗಿದ್ದೀವಿ, ಏನು ಕ್ವಶನ್ ಕೇಳ್ತಾ ಇದೀವಿ, ಎಲ್ಲ ಫುಲ್ ಮುಖ ಒಳಗಡೆ ಎಲ್ಲ ತಮಾಕು ಇದೆ, ಮುಖ ಓಪನ್ ಮಾಡೋಕ್ಕೆ ಆಗ್ತಾ ಇಲ್ಲ. ಪೊಲೀಸ್ಗೆ ಕ್ವಶನ್ ಮಾಡ್ತಾರೆ ಪುಷ್ಪದು, ಈ ಥರ ಆಗಲ್ಲ ರಿಯಲ್ ಲೈಫಲ್ಲಿ. ಯಾಕೆ ನಿಮ್ಮೆಲ್ಲರ ಜೊತೆ ಈ ವಿಚಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಕೆ ನೀವು ಎಲ್ಲರೂ ಯಂಗ್ಸ್ಟರ್ಸ್ ಇದ್ದೀರಿ. ಯಂಗ್ಸ್ಟರ್ಸಲ್ಲಿ ಯಂಗ್ ಏಜಲ್ಲಿ ಯಾವ habits, bad habits, good habits, ಯಾವುದು ಹ್ಯಾಬಿಟ್ಸ್ ಸ್ಟಾರ್ಟ್ ಮಾಡಿದಾರೆ it stays for life time. So ನಾವು ನೋಡ್ತಾ ಇದ್ದೀವಿ ಮೂವೀಸಿಂದ ಮತ್ತು ಬೇರೆ ಬೇರೆ ಆ್ಯಡ್ಸಿಂದ, ವೆಬ್ ಸೀರೀಸ್, TV ಸೀರೀಸಿಂದ ಮೋಟಿವೇಟ್ ಆಗಿ ಈ ಥರದ್ದು ಮೂವೀಸ್ ನೋಡಿಕೊಂಡು, KGF movie ನೋಡಿಕೊಂಡು, ಅರ್ಜುನ್ ರೆಡ್ಡಿ ಮೂವಿ ನೋಡಿಕೊಂಡು, ಹಾಂ pushpa pushpa, so ಈ ಥರದ್ದು ಮೂವೀಸ್ ನೋಡಿಕೊಂಡು ಏನು ಮಾಡ್ತಾ ಇದ್ದಾರೆ ಕಿ ಯಾರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ತುಂಬ ಆ ಥರ ಮಾಡ್ತಾ ಇದ್ದಾರೆ ಕಿ ನೋಡಿ ಪೊಲೀಸ್ಗೆ ಕ್ವಶನ್ ಮಾಡ್ತಾರೆ ಪುಷ್ಪದು, ಈ ಥರ ಆಗಲ್ಲ ರಿಯಲ್ ಲೈಫಲ್ಲಿ. ಅರ್ಥ ಆಗಬೇಕು, ಈ pushpa ಯಾರೂ ಇಲ್ಲ ರಿಯಲ್ ಲೈಫಲ್ಲಿ, ಇಲ್ವಾ? ಆ Flower ಇದ್ದಾರೆ ಅವರು, Fire wire ಯಾರೂ ಇಲ್ಲ ಇಲ್ಲಿ, ಇಲ್ವಾ? ಎಲ್ಲರೂ Flower ಇದ್ದಾರೆ. ಸೊ ಯಾಕೆ ಹೇಳ್ತಾ ಇದ್ದೀನಿ ಇದು ಎಲ್ಲ ಮೂವೀಸ್ದು ನೋಡಿ, ಮೂವಿಯಲ್ಲಿ ಅವರು ಸ್ಮೋಕಿಂಗ್ ಮಾಡ್ತಾರೆ, ಆಲ್ಕೋಹಾಲ್ದು ಸೇವನೆ ಮಾಡ್ತಾ ಇದ್ದಾರೆ, ಎಣ್ಣೆ ಸೇವನೆ ಮಾಡ್ತಾ ಇದ್ದಾರೆ. ಕೆಳಗಡೆ ಒಂದು ಲೈನ್ ಬರುತ್ತೆ ಸಣ್ಣದು, it is injurious to your health. ಆಮೇಲೆ ಈಗ ಗೌರ್ಮೆಂಟ್ ಪಾಲಿಸೀಸ್ ಹೇಗೆ ಥರ ಆಗಿದೆ, ಸಿಗರೇಟ್ದು ಪ್ಯಾಕೆಟ್ ಇದೆ, ತಂಬಾಕುದು ಪ್ಯಾಕೆಟ್ ಇದೆ, ಕಂಪಲ್ಸರಿ ಮಾಡಿಬಿಟ್ಟಿದ್ದಾರೆ. 90% ಅದು ಕ್ಯಾನ್ಸರ್ದು ಫೋಟೋ ಹಾಕಬೇಕು ಸಿಗರೇಟ್ ಪ್ಯಾಕೆಟಲ್ಲಿ, ಅಲ್ವಾ? ಆಮೇಲೆ ಕೂಡ ಪ್ರತಿ ವರ್ಷ ಅವ್ರದ್ದು ಆ ಕಂಪನಿದು ಪ್ರಾಫಿಟ್, ಸಿಗರೇಟ್ ಕಂಪನೀಸ್ದು ಪ್ರಾಫಿಟ್ ಇನ್ಕ್ರೀಸ್ ಆಗ್ತಾ ಇದೆ. ಪ್ರತಿ ವರ್ಷ ಅವ್ರದ್ದು ಸೇಲ್ ಡಬಲ್ ಆಗ್ತಾ ಇದೆ. ನಮ್ಮೆಲ್ಲಾರ್ದು ಜವಾಬ್ದಾರಿ ಇದೆ ಒಂದು ಏನಿದೆ, ಓನ್ಲಿ ಸಿಗರೇಟ್ದು ಇಲ್ಲ, ತಮಾಕು ಅಂದ್ರೆ ಡೈರೆಕ್ಟ್ ತಮಾಕುದು ಕೂಡ ಸೇವನೆ ಮಾಡ್ತಾರೆ, ಗುಟ್ಕಾ ಯೂಸ್ ಮಾಡ್ತಾರೆ. ಊರ್ಗಡೆ ನಾವು ನೋಡ್ತಾ ಇದ್ದೀವಿ ಡೈರೆಕ್ಟ್ ತಮಾಕುದು ಒಂದು ಪೌಡರ್ ಮಾಡಿ ಯೂಸ್ ಮಾಡ್ತಾರೆ, ಮಿಕ್ಸ್ ವಿಕ್ಸ್ ಮಾಡಿಕೊಂಡು ಗುಟ್ಕಾ ಜೊತೆಗೆ. ಓನ್ಲಿ ಯಂಗ್ಸ್ಟರ್ದು ಇಶ್ಯೂ ಇಲ್ಲ, ಸುಮಾರು ಊರಲ್ಲಿ ನಾವು ನೋಡಿದ್ದೀವಿ, ಅಜ್ಜಿ ವಗೇರ ಇದ್ದಾರೆ, ಅವ್ರಿಗೆ ಮಾತಾಡೋಕ್ಕೆ ಆಗಲ್ಲ. ಅವ್ರಿಗೆ ನಾವು ಊರಲ್ಲಿ ಹೋಗಿದ್ದೀವಿ, ಏನು ಕ್ವಶನ್ ಕೇಳ್ತಾ ಇದೀವಿ, ಎಲ್ಲ ಫುಲ್ ಮುಖ ಒಳಗಡೆ ಎಲ್ಲ ತಮಾಕು ಇದೆ, ಮುಖ ಓಪನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಅಲ್ವಾ? ನೋಡಿದ್ದೀವಿನಾ ನಾವು? ಅದು ಎಲ್ಲ ಇಂಜೂರಿಯಸ್ ಇದೆ ಹೆಲ್ತ್ಗೆ, ಅಲ್ವಾ? ಗೊತ್ತಾನ? ನೋಡಿ ಮೂವೀಸ್ದು ಏನು ಅದೇ ನಾನು ಹೇಳಿದ್ದೀನಿ, ಒಂದು ಮೂವೀಸಲ್ಲಿ ನೀವು ನೋಡಿದ್ದೀರ pushpa ಏನೇನು ಮಾಡ್ತಾ ಇದ್ದೀರಾ, ಯಾರು ಸೂಪರ್ ಹೀರೋ ಥರ ಈ KGF ಅಲ್ಲಿ ಏನು 20th ಫ್ಲೋರಿಂದ ಜಂಪ್ ಮಾಡ್ತಾರ, ಇದು ಮಿಷನ್ ಇಂಪಾಸಿಬಲ್ ಅಲ್ಲಿ ಹೆಲಿಕಾಪ್ಟರ್ ಮೇಲೆ ಕೂತ್ಕೊಂಡು, ಏರೋಪ್ಲೇನ್ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಇದು ರಿಯಲ್ ಲೈಫ್ ಅಲ್ಲಿ ಆಗುತ್ತೆ? ಆಗಲ್ಲನಾ? ಸೊ ಇದು ಮಾಡಲ್ಲ ನೀವು, 20th floor ಇಂದ ಜಂಪ್ ಮಾಡಲ್ಲ, ಹೆಲಿಕಾಪ್ಟರ್ ಮೇಲೆ ಕೂತ್ಕೊಳ್ಳಲ್ಲ, ಅದು ಸಿಗರೇಟ್ ಯಾಕೆ ಯೂಸ್ ಮಾಡ್ತಾ ಇದ್ದಾರೆ ಅಲ್ವಾ? ಸೊ ಅದೇ ತರ ಇದೆ ಕಿ ಮೂವೀಸ್ ಅಲ್ಲಿ ಏನೇನು ತೋರಿಸ್ತಾ ಇದ್ದಾರೆ, ಸ್ವಲ್ಪ ಸ್ವಂತ ಬುದ್ಧಿ ಯೂಸ್ ಮಾಡಬೇಕು, ಕಾಮನ್ ಸೆನ್ಸ್ ಯೂಸ್ ಮಾಡಬೇಕು. ಸೊ ಇದು ಒಂದು ತಂಬಾಕುದು ಆಗಿದೆ.